ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಹಾವುಗಳು ಹಿಡಿದಿದ್ದೀವಿ, ಅದು ರಿಲೀಸ್ ಮಾಡಕ್ಕೆ ಇವಾಗ ಬಿ ಆರ್ ಎಲ್ಸ್ಗೆ ಹೋಗ್ತಾ ಇದ್ದೀವಿ. ಬಿ ಆರ್ ಎಲ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಅರಣ್ಯ ಅಧಿಕಾರಿಗಳಿರ್ತಾರೆ, ಅವ್ರನ್ನ ಹೇಳ್ಬಿಟ್ಟು ಅವ್ರಿಗೆ ಇವಾಗ ಕಾಡ್ಗೆ ಹೋಗಿ ಬಿಡೋಣ. ಹಾವುಗಳು ಸುಮಾರು ಒಂದು ಐದು ಹಾವುಗಳಿದೆ, ಮುಂದೆ ತೋರಿಸ್ತೀನಿ, ಹಂಗೆ ಬನ್ನಿ. ಇನ್ನು ಎಂಟ್ರೆನ್ಸ್ ಬಂದಾಯ್ತು, ಇದೇ ನವೋದಯ ಸ್ಕೂಲಲ್ಲಿ. ಇವಾಗ ಕೆ ಗುಡಿ ಎಂಟ್ರೆನ್ಸ್ ಬಂದಾಯ್ತು, ಹೋಗೋಣ. ಹೋಗ್ಬಿಟ್ಟು ಅಲ್ಲಿ ರಿಲೀಸ್ ಮಾಡೋಣ, ಎಲ್ಲಿ ಅದು ಇರುವಂಥ ಜಾಗಕ್ಕೆ.
ಇವೆಲ್ಲ ಮಾಡಬೇಡಿ. ಕಾಡು. ಮೊಬೈಲ್ ನಂಬರ್ ಹೇಳಿ. Double nine zero two six four six one four zero eight five ಯಾವುದು? Two two. ಇಲ್ಲಿಂದ ಒಂದು ಎರಡು ಒಳಗಡೆ ಅಲ್ಲೊಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ.
ಹಾಯ್ ಫ್ರೆಂಡ್, ಇವಾಗ ಕೆ ಗುಡಿಯಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಸಾರಿ, ಒಳಗಡೆ ಎಂಟ್ರೆನ್ಸಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಎರಡು ಕಿಲೋಮೀಟರ್ ಐತೆ, ದೇವಸ್ಥಾನದ ಹತ್ರ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಇವಾಗ ಅಲ್ಲಿ ಇನ್ನೇನೋ ಸ್ವಲ್ಪ ದೂರದಲ್ಲಿ ಇರೋದು ಅದು. ಅಲ್ಲಿ ಹೋಗಿ ಹಾವುಗಳೆಲ್ಲ ರಿಲೀಸ್ ಮಾಡೋಣ. ಹಂಗೆ ನಮ್ಮ ಚಾನಲ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಎಲ್ಲರಿಗೂ ಹಂಗೆ ವೆಯ್ಟ್ ಮಾಡ್ತಾರೆ, ಮುಂದೆ ತೋರಿಸ್ಕೊಡ್ತೀನಿ. ಇವಾಗ ರಿಲೀಸ್ ಮಾಡುವಂಥ ಜಾಗ ಬಂದಾಯಿತು, ದೇವಸ್ಥಾನದ ಹತ್ರ ಇಲ್ಲೇ ಬಿಟ್ಬಿಡೋಣ.
ಒದಿತಾವ್ರ ಹಾಕು ನಿನ್ನ. ಫ್ರೆಂಡ್, ಇಲ್ಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ ಅನ್ಸುತ್ತೆ ದೇವಸ್ಥಾನದಲ್ಲಿ. ಸೋಮವಾರ ಶುಕ್ರವಾರ ಪೂಜೆ ಮಾಡ್ಬೋದು ಇಲ್ಲಿ. ಇವಾಗ ಇಲ್ಲಿ ಫಾರೆಸ್ಟ್ ನೇಚರ್ಲಿ ಇವಾಗ ಹಾವುಗಳನ್ನೆಲ್ಲ ರಿಲೀಸ್ ಮಾಡೋಣ. ನೋಡಿ ಫ್ರೆಂಡ್, ಇವಾಗ ಒಂದು, ಎರಡು, ಮೂರಾವು, ಹಂಗೆ ನಾಲ್ಕು, ಫ್ರೆಂಡ್ ಐದು ಹಾವು ತಂದಿತ್ತು ತಂದಿದ್ದೀವಿ ಇವಾಗ. ಇದು ನಿನ್ನೆ ಇವತ್ತು ಹಿಡಿದಾರೆ ಹಾವುಗಳು ಇವು. ಹಂಗೆ ಈಗ ಪ್ರತಿಯೊಂದು ಹಾವು ಎಲ್ಲೆಲ್ಲಿ ಸಿಕ್ತು ಅಂತ ಹೇಳ್ತೀನಿ ಇವಾಗ. ಹಂಗೆ ಹೇಳ್ತಾ ಇವಾಗ ರಿಲೀಸ್ ಮಾಡೋಣ. ಇದು ಬಂದ್ಬಿಟ್ಟು ಇದು ಕೆರೆ ಇದು ಫ್ರೆಂಡ್, ಇದು ರಾಮ ಸಮುದ್ರದಲ್ಲಿ ಒಂದು ಮನೆ ಮನೆ ಒಳಗಡೆ ಕೋಳಿಗಳು ಸಾಕಿತ್ತು. ಅದ್ರ ಮರಿ ತಿನ್ನಕ್ಕೆ ಹೋಗಿ ಸಿಕ್ಕಾಕೊಂಡಿತ್ತು. ಅಲ್ಲಿಂದ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ರಿಲೀಸ್ ಮಾಡೋಣ. ಫ್ರೆಂಡ್ ನೋಡಿ, ಇದು ಉಡ್ಡು ಉಡ್ಡು ಎಲ್ತೆಗೆ ತುಂಬಾ ಕೋಪದಲ್ಲಿದೆ. ಇವಾಗ ಬಿಟ್ಬಿಡೋಣ. ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಇದಕ್ಕೆ ಎಂಟು ಒಂಬತ್ತು ವರ್ಷ ಆಗೈತೆ ಇದಕ್ಕೆ. ಓಕೆ, ಬಿಟ್ಬಿಡೋಣ, ಹೋಗ್ಲಿ. ಓಹೋ, ಕೋಪ ಬೇರೆ ಐತೆ, ಹೋಗ್ತಾ ಇದೆ ನೋಡಿ.
ಹ್ಮ್.
ಗಲೀಜೆಲ್ಲ ಮಾಡ್ಬಿಟ್ಟೈತೆ ಹಾವುಗಳು. ಇವಾಗ ನೆಕ್ಸ್ಟ್ ಹಾವು ಫ್ರೆಂಡ್, ಇವಾಗ ನೆಕ್ಸ್ಟ್ ಹಾವು ಎರಡನೇ ಹಾವು ನಾಗರಾವ್ ಇದು. ಇದು ಬಂದ್ಬಿಟ್ಟು ಇದು ಬಸಾಪುರದಲ್ಲಿ ಒಂದು ಟಾಯ್ಲೆಟ್ ರೂಮ್ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದು, ಗುಂಡಿ ಒಳಗಡೆ. ಇವಾಗ ಅದನ್ನು ಕೂಡ ಇವಾಗ ರಿಲೀಸ್ ಮಾಡ್ತಾ ಇದ್ದೀನಿ.
ಹ್ಮ್.
ಅದಕ್ಕೂ ಬೇಕು ಫ್ರೆಂಡ್. ಅದಕ್ಕೂ ಏಜ್ ಬಂದ್ಬಿಟ್ಟು ಸುಮಾರು ಒಂದು ನಾಲ್ಕೈದು ವರ್ಷ ಎಲ್ಲ ಆಗಿದೆ. ಅದು ಫುಲ್ ಅರ್ಜೆಂಟಲ್ಲಿ ಉಂಟಾಗ್ಬಿಡ್ತು. ಹೋಗ್ಲಿ ಪಾಪ, ಅದ್ರ ಇರೋ ಜಾಗ ಇದು ಫ್ರೆಂಡ್. ಹಂಗೆ ಇದು ಮೂರನೇ ಹಾವು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಇದು ಉಡಿಗಾಲದಲ್ಲಿತ್ತು. ಉಡಿಗಾಲದಲ್ಲಿ ಇದು ಕೂಡ ಮನೆ, ಉಳಿಗಾಲದಲ್ಲಿ ಒಂದು ತೋಟದ ಮನೆಯಲ್ಲಿ ಇದ್ದಿದ್ದು. ಇದಕ್ಕೂ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಎರಡು ವರ್ಷ ಆಗೈತೆ. ಇವಾಗ ಇದನ್ನ ಬಿಟ್ಬಿಡೋಣ. ಅದು ತುಂಬಾ ಔಷಧಿಯಿಂದ ಹೋಗ್ತಾ ಇದೆ, ಹೋಗ್ಲಿ ಫ್ರೆಂಡ್. ಇವಾಗ ಇದು ಮೂರನೇ ಹಾವು. ಇದು ಇದು ಬಂದ್ಬಿಟ್ಟು ಸಾರಿ ಇದು ನಾಲ್ಕನೇ ಹಾವು. ಮೂರು ಮೂರನೇ ಹಾವು ಸರ್ ಇದು ಮೂರನೇ ಹಾವು ಇದು. ಇದು ಬಂದ್ಬಿಟ್ಟು ಇದು ಚಾಮರಾಜನಗರದಲ್ಲಿ ಸಂರಕ್ಷಣೆ ಮಾಡಿದ್ದು ಸೋಮವಾರಪೇಟೆಯಲ್ಲಿ. ಅದು ಮನೆಯ ಮುಂಭಾಗ ಇತ್ತು. ಅದು ತುಂಬಾ ಬೇಗ ಹೋಗಿದೆ ಫ್ರೆಂಡ್. ಎಲ್ಲ ಹಾವುಗಳು ತುಂಬಾ ಬೇಗ ಉಂಟಾಯ್ತು. ಬೇಗ ಉಂಟಾಯ್ತು ಕಾರಣ ಏನು ಅಂದ್ರೆ ನಮ್ಗೆಷ್ಟು ಭಯ ಇದೆ ಅದರಷ್ಟು ಅದಕ್ಕೂ ಬಗೆ ಭಯ ಇದೆ. ಅದಕ್ಕೆ ಅದು ಎಲ್ಲ ಜಲ್ದಿ ಉಂಟಾಯ್ತು. ಇವಾಗ ಲಾಸ್ಟು ನಾಗರವಿದು ಐದನೇ ಹಾವು ಇದು. ಇದು ಬಂದ್ಬಿಟ್ಟು ಇದು ನಮ್ಮೂರಲ್ಲಿ uttavalli police station ಮುಂಭಾಗ ಸಿಕ್ಕಿದ್ದು ನಾಗರಾವ್ ಇದು. ಇದಕ್ಕೆ ಏಜ್ ಬಂದ್ಬಿಟ್ಟು ಒಂದು ಆರು ತಿಂಗಳ ಎರಡು ತಿಂಗಳಾಗಿದೆ ಅಷ್ಟೇ. ಇವಾಗ ಬಿಟ್ಬಿಡೋಣ. ನೋಡಿ ಫ್ರೆಂಡ್, ಇದು ತುಂಬಾ ಚುರುಕಾಗೈತೆ ಇದು. ಹೊಂಟೋಗ್ಲಿ ಪಾಪ ಇದುವೆ. ಇರು. ಹ್ಮ್, ಇದು ಹಂಗಿದ್ರ. ಹ್ಮ್.
ಇರು.
ಹಂಗೆ ಹೋಗಿ, ಹಂಗೆ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. ಓಕೆ, ಎಲ್ಲರಿಗೂ ಬಾಯ್.